ದೇವರ ಮನೆಯಲ್ಲಿ ಯಾಕೆ ನೀರು ಇಡಬೇಕು? ಈ ಕಾರಣಗಳಿಗಾಗಿ ನೀರನ್ನು ಇಡಲೇಬೇಕು. ದೇವರ ಮನೆಯಲ್ಲಿ ಬಳಸುವಂತಹ ಎಲ್ಲ ವಸ್ತುಗಳಿಗೂ ಅದರದ್ದೇ ಆದ ಒಂದು ಮಹತ್ವ ಇರುತ್ತದೆ. ಯಾಕೆ ದೇವರ ಕೋಣೆಯಲ್ಲಿ ನೀರನ್ನು ಇಡಬೇಕು ಎಂಬುದನ್ನು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ನೀರನ್ನು ಗಂಗೆಗೆ ಹೋಲಿಸಲಾಗಿದೆ. ನದಿಗಳಿಗೂ ಕೂಡ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಸ್ಥಾನವನ್ನು ನೀಡಲಾಗಿದೆ. ಅದರಲ್ಲೂ ಮನೆಯಲ್ಲಿರುವಂತಹ ತಾಮ್ರದ ವಸ್ತುಗಳು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ತಾಮ್ರದ ಚಂಬು ಅಥವಾ ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ಇಡುವುದರಿಂದ ಮನೆಯಲ್ಲಿ ಋಣಾತ್ಮಕ ಅಂಶಗಳು ಕಡಿಮೆಯಾಗುತ್ತವೆ. ದೇವರ ಮನೆಯಲ್ಲಿ ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ಚಂಬಿಗೆ ನೀರನ್ನು ತುಂಬಿಸಿ ಅದಕ್ಕೆ ತುಳಸಿ ದಳ ಹಾಕಿಡುವುದರಿಂದ ನೀರು ಪರಿಶುದ್ಧವಾಗಿರುತ್ತೆ. ಈ ನೀರನ್ನು ನಾವು ಪೂಜೆ ಪುನಸ್ಕಾರಗಳಿಗೆ, ದೇವರ ವಿಗ್ರಹಗಳನ್ನು ಹಾಗೂ ದೇವರ ಸಾಮಗ್ರಿಗಳನ್ನು ಶುದ್ಧೀಕರಿಸುವುದಕ್ಕೆ ಉಪಯೋಗಿಸಬಹುದು. ಪೂಜಾ ಸ್ಥಳಗಳನ್ನು ಶುದ್ಧೀಕರಿಸುವುದಕ್ಕೂ ಕೂಡ ನಾವು ಈ ನೀರನ್ನು ಉಪಯೋಗಿಸಬಹುದು. ಅಭಿಷೇಕಕ್ಕೂ ಈ ತುಳಸಿ ಹಾಕಿದ ತಾಮ್ರದ ಬಿಂದಿಗೆ ಅಥವಾ ಚೊಂಬಿನಲ್ಲಿ ಇಟ್ಟಿರುವಂತಹ ನೀರನ್ನೇ ಬಳಸಬಹುದು. ದೇವರ ಕೋಣೆಯಲ್ಲಿ ಕಳಸ ಇಡುವ ಪದ್ಧತಿ ಇದ್ದರೆ ಅದಕ್ಕೂ ಕೂಡ ಮಡಿ ನೀರು ಬೇಕಾಗತ್ತೆ. ಆಗ ಈ ನೀರನ್ನೇ ಉಪಯೋಗಿಸಬಹುದು. ಆರತಿ ಮಾಡಿದಾಗ ಹಾಗೂ ಸಂಕಲ್ಪ ಮಾಡುವಾಗ ಮತ್ತು ದೇವರಿಗೆ ನೈವೇದ್ಯವನ್ನು ಮಾಡುವಾಗಲೂ ಕೂಡ ನೀರು ಬೇಕಾಗಿರುವುದರಿಂದ ತುಳಸಿ ಹಾಕಿದ ನೀರು ಪರಿಶುದ್ಧವಾದ ನೀರಾಗಿರುವುದರಿಂದ ಅದನ್ನು ಉಪಯೋಗಿಸಬಹುದು. ಇದೇ ನೀರಿನಿಂದ ಮನೆಯ ನಾಲ್ಕು ದಿಕ್ಕುಗಳಿಗೂ ಕೂಡ ಪ್ರೋಕ್ಷಿಸಿ ಮನೆಯನ್ನು ಶುದ್ಧಿಗೊಳಿಸಬಹುದು. ತುಂಬಿದ ಕೊಡ ಅದೃಷ್ಟದ ಸಂಕೇತ ಎಂದು ಹೇಳಲಾಗತ್ತೆ. ಆದ್ದರಿಂದ ದೇವರ ಕೋಣೆಯಲ್ಲಿ ಮತ್ತು ಅಡುಗೆ ಕೋಣೆಯಲ್ಲಿ ತುಂಬಿದ ಕೊಡ ಅಥವಾ ನೀರು ತುಂಬಿದ ತಾಮ್ರದ ಚೊಂಬನ್ನು ಇಡುವುದರಿಂದ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗತ್ತೆ. ಅಡುಗೆ ಕೋಣೆ ಮತ್ತು ದೇವರ ಮನೆಯಲ್ಲಿ ಉತ್ತರ ಮತ್ತು ಈಶಾನ್ಯ ಮೂಲೆಯಲ್ಲಿ ನೀರಿನ ಬಿಂದಿಗೆಯನ್ನು ಇಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹಾಗೂ ಸಮೃದ್ಧಿ ಹೆಚ್ಚಾಗತ್ತೆ. ನಾವು ಆರತಿ ಮಾಡುವಾಗ ಆರತಿ ತಟ್ಟೆಯಲ್ಲಿ ಸ್ವಲ್ಪ ನೀರನ್ನು ಹಾಕುವ ಮೂಲಕ ಆರತಿಯನ್ನು ತಣ್ಣಗಾಗಿಸಲಾಗುತ್ತೆ. ಇದರ ನಂತರ ನಾವು ನಾಲ್ಕು ದಿಕ್ಕುಗಳಲ್ಲಿ ಮತ್ತು ಎಲ್ಲರ ಮೇಲೂ ನೀರನ್ನು ಪ್ರೋಕ್ಷಣೆ ಮಾಡಲಾಗುವುದು. ಅದಕ್ಕಾಗಿಯೇ ಪೂಜಾ ಮನೆಯಲ್ಲಿ ನೀರನ್ನು ಇಡಲಾಗುತ್ತೆ. ಹೀಗೆ ದೇವರ ಮುಂದೆ ಅಥವಾ ದೇವರ ಕೋಣೆಯಲ್ಲಿ ತಾಮ್ರದ ಚೊಂಬಿನಲ್ಲಿ ನೀರಿಡುವುದರಿಂದ ಧನಾಕರ್ಷಣೆಯನ್ನು ಹೆಚ್ಚಿಸುವುದರ ಜೊತೆಗೆ ಐಶ್ವರ್ಯ ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ನೆಲೆಯೂರುತ್ತಾಳೆ. ಅನುಕೂಲವಿದ್ದರೆ ಈ ನೀರನ್ನು ದಿನವೂ ಬದಲಿಸಬಹುದು ಅಥವಾ 2 ದಿನಕ್ಕೊಮ್ಮೆ ಆದರೂ ಇದನ್ನು ಬದಲಿಸಬಹುದು.
ಸ್ನೇಹಿತರೆ, ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.